ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಡ್ರೈ ಗ್ರೇಪ್ಸ್ ಅಂದರೆ ಒಣ ದ್ರಾಕ್ಷಿ ಬಗ್ಗೆ ತಿಳ್ಕೊಳ್ಳೋಣ. ಈ ಒಣ ದ್ರಾಕ್ಷಿಯನ್ನು ಯಾರು ತಿನ್ನಬೇಕು ಮತ್ತು ಹೇಗೆ ತಿನ್ನಬೇಕು ಮತ್ತು ಏ ಇದನ್ನು ತಿಂದರೆ ಏನೆಲ್ಲ ನಮ್ಮ ಆರೋಗ್ಯಕ್ಕೆ ಲಾಭಗಳಿವೆ, ಇಷ್ಟೆಲ್ಲ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಇನ್ನಷ್ಟು ವೀಡಿಯೋಗಳನ್ನ ಫಾಲೋ ಮಾಡಿ. ಯಾಕೆಂದರೆ ನಂದು ನೂರಲ್ಲಿ ತೊಂಬತ್ತು ಭಾಗ ವೀಡಿಯೋಗಳು ಹೆಲ್ತ್ ಕಂಟೆಂಟ್ ಇಟ್ಕೊಂಡು ಮಾಡೋದ್ರಿಂದ ದಯವಿಟ್ಟು ಹೆಲ್ತ್ ವೀಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ. ಈಗ ಒಣದ್ರಾಕ್ಷಿಯ ತಿನ್ನೋದ್ರಿಂದ ನಮ್ಗೆ ಏನೇನು ಲಾಭ ಆಗುತ್ತೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ಈ ಒಣದ್ರಾಕ್ಷಿ ಟೇಸ್ಟ್ ಬಂದು ಹುಳಿ ಮತ್ತು ಸಿಹಿ ಎರಡೂ ಮಿಶ್ರ ಆಗಿರುತ್ತೆ. ಮತ್ತು ಇದು ತಂಪು ಗುಣ ಹೊಂದಿದೆ ಫ್ರೆಂಡ್ಸ್. ಈ ಒಣದ್ರಾಕ್ಷಿ ತಿಂದರೆ ನಮ್ಮ ದೇಹಕ್ಕೆ ತಂಪಾಗು ತಂಪಾಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ತಂಪು ಗುಣ ಹೊಂದಿದೆ. ಮತ್ತು ಇದು ಜೀರ್ಣಕ್ರಿಯೆ ಸುಲಭ ಇಲ್ಲ ಫ್ರೆಂಡ್ಸ್ ಈ ಒಣದ್ರಾಕ್ಷಿ. ಅದಕ್ಕೆ ಖಾಲಿ ಹೊಟ್ಟೆಯಲ್ಲಿ ನಾವು ಈ ಒಣದ್ರಾಕ್ಷಿಯನ್ನು ಸೇವಿಸುವುದು ಅತ್ಯಂತ ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ಇದು ನಿಧಾನವಾಗಿ ಡೈಜೆಷನ್ ಆಗೋದ್ರಿಂದ ಇದು ಬೇಗ ಡೈಜೆಷನ್ ಆಗೋಲ್ಲ ಒಣ ದ್ರಾಕ್ಷಿ. ಇದು ದ ನಿಧಾನವಾಗಿ ಜೀರ್ಣ ಆಗೋದ್ರಿಂದ ಇದು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಊಟ ತಿಂಡಿ ಆದಮೇಲೆ ತಿನ್ನೋದು ಬೇಡ ಅಂತ ಹೇಳ್ತಾರೆ. ಮತ್ತು ಫ್ರೆಂಡ್ಸ್, ಇದು ನಮ್ಮ ಅಸಿಡಿಟಿ ಅಲ ಅಸಿಡಿಟಿಗೆ ಮತ್ತು ಅಜೀರ್ಣಕ್ಕೆ ತುಂಬ ಉತ್ತಮ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಮತ್ತು ಮಲಬದ್ಧತೆ ಯಾರಿಗಿದೆ, ಕಾನ್ಸ್ಟಿಪೇಷನ್ ಯಾರಿಗಿರುತ್ತೆ, ಅವರು ನಿಯಮಿತವಾಗಿ ಈ ಒಣದ್ರಾಕ್ಷಿನ ಸೇವನೆ ಮಾಡ್ತಾ ಬಂದರೆ ಆ ಮಲಬದ್ಧತೆ ಸಮಸ್ಯೆಯಿಂದಲೂ ಕೂಡ ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದು ವಾತ ಪಿತ್ತವನ್ನು ಕಡಿಮೆ ಮಾಡುತ್ತೆ, ನಿಮ್ಮ ಕಫವನ್ನು ಜಾಸ್ತಿ ಮಾಡುತ್ತೆ. ಆ ಗುಣ ಈ ಒಣದ್ರಾಕ್ಷಿನಲ್ಲಿದೆ. ಅಂದರೆ ವಾತ ಪಿತ್ತ ಕಮ್ ಕಮ್ಮಿ ಮಾಡುತ್ತೆ, ಕಫವನ್ನು ಜಾಸ್ತಿ ಮಾಡುತ್ತೆ. ಅದಕ್ಕೆ ಕಫದ ಸಂಬಂಧಪಟ್ಟ ಕಾಯಿಲೆ ಇರೋರು ಈ ಒಣದ್ರಾಕ್ಷಿಯನ್ನು ಸ್ಕಿಪ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಮಹಿಳೆಯರ ಮಹಿಳೆಯರಲ್ಲಿ ಬರುವ ಮುಟ್ಟಿನ ಸಮಯದಲ್ಲಿ ಬರುವ ನೋವುಗಳನ್ನು ಸ್ವಲ್ಪ ಮಟ್ಟಿಗೆ ತಡೆಯೋದಕ್ಕೆ ಈ ಒಣದ್ರಾಕ್ಷಿ ನಮಗೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಧಾತುಗಳ ಬಲವನ್ನು ಹೆಚ್ಚಿಸೋದಕ್ಕೆ, ಶಕ್ತಿನ ಕೊಡೋದಕ್ಕೆ ಈ ಒಣದ್ರಾಕ್ಷಿ ಸೇವನೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಯಾರಿಗೆ ರಕ್ತ ಹೀನತೆ ಇರುತ್ತೆ ಅವರು ಈ ಒಣದ್ರಾಕ್ಷಿನ ಸೇವಿಸ್ತಾ ಬಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ, ಅವ್ರಿಗೆ ರಕ್ತದ ಕೊರತೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ನಮ್ಮ ಬ್ರೈನ್ಗೆ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಬ್ರೈನಿಗೆ ಶಕ್ತಿ ಕೊಡೋಕ್ಕೆ ಈ ಒಣದ್ರಾಕ್ಷಿ ತುಂಬ ಕೆಲಸ ಮಾಡುತ್ತೆ. ಮೆಮೊರಿ ಪವರ್, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಈ ಒಣದ್ರಾಕ್ಷಿ ಸೇವನೆ ಮಾಡೋದು. ಮತ್ತು ನಮ್ಮ ಸ್ಕಿನ್ಗೆ ಗ್ಲೋ ಕೊರು ಕೊಡುತ್ತೆ, ಚರ್ಮಕ್ಕೆ ಕಾಂತಿ ಕೊಡೋದಕ್ಕೂ ಕೂಡ ಇದು ತುಂಬ ಒಳ್ಳೆಯ ಉತ್ತಮ ಆಹಾರ ಆಗಿದೆ ಫ್ರೆಂಡ್ಸ್. ಮತ್ತು ಯಾರಿಗೆಲ್ಲ ಲೈಂಗಿಕ ಆಸಕ್ತಿ ಇರೋದಿಲ್ಲ ನೋಡಿ, ಅವರು ಈ ಒಣದ್ರಾಕ್ಷಿಯನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಈ ಲೈಂಗಿಕ ಆಸಕ್ತಿ ಮತ್ತು ಲೈಂಗಿಕ ಸಮ ಲೈಂಗಿಕ ಸಮಸ್ಯೆಗಳಿಂದ ಕೂಡ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಕೂದಲಿಗೆ ತುಂಬ ಒಳ್ಳೆಯದು. ಕೂದಲ ಯಾವುದೇ ಸಮಸ್ಯೆಗೂ ಕೂಡ ಈ ಒಣದ್ರಾಕ್ಷಿ ಸೇವನೆ ತುಂಬ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಗರ್ಭ ಹೆಣ್ಮಕ್ಕಳ ಗರ್ಭಕೋಶಕ್ಕೂ ಕೂಡ ಈ ಒಣದ್ರಾಕ್ಷಿ ಶಕ್ತಿ ತುಂಬುತ್ತೆ, ಸ್ಟ್ರೆಂತ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಕ ಇದನ್ನು ಒಣದ್ರಾಕ್ಷಿ ಸೇವಿಸೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು. ಕಣ್ಣಿನ ಕೆಲವಷ್ಟು ಸಮಸ್ಯೆಗಳಿಗೆ ಇದು ತುಂಬ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಜೀರ್ಣಕ್ರಿಯೆ ಉತ್ತಮಗೊಳಿಸುತ್ತೆ. ನಮಗೆ ಯಾರಿಗೆ ಎದೆ ಉರಿ, ಹೊಟ್ಟೆ ಉರಿ ಇರುತ್ತೆ ಅದನ್ನು ಕೂಡ ತಡೆಗಟ್ಟೋದಕ್ಕೆ ಈ ದ್ರಾಕ್ಷಿ ಸೇವನೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಬಾಯಿಯ ರುಚಿ ಹೆಚ್ಚಿಸುತ್ತೆ. ಅಂದರೆ ಯಾರಿಗೆ ಬಾಯಿಯ ರುಚಿ ಕೆಟ್ಟಿರುತ್ತೆ ಅಂಥವರು ಈ ಪ್ರತಿದಿನ ಈ ಒಣದ್ರಾಕ್ಷಿ ಸೇವಿಸೋದ್ರಿಂದ ಅವರಿಗೆ ಬಾಯಿಯ ರುಚಿಯನ್ನು ಸಹ ಹೆಚ್ಚಿಸೋದಕ್ಕೆ ಈ ಒಣದ್ರಾಕ್ಷಿ ಸಹಾಯ ಮಾಡುತ್ತೆ. ಆಸ್ತಮಾ ಪೇಷಂಟಲ್ಲೂ ಕೂಡ ಈ ಒಣದ್ರಾಕ್ಷಿ ಸೇವಿಸೋದು ಉತ್ತಮ ಅಂತ ಹೇಳ್ತಾರೆ. ಮತ್ತು ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ಬಾಡಿನಲ್ಲಿ ರಕ್ತ ಸುಗಮವಾಗಿ ಆಗೋದಕ್ಕೆ ಈ ಒಣದ್ರಾಕ್ಷಿ ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ, ತುಂಬ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹೃದಯದ ಆರೋಗ್ಯಕ್ಕೂ ಕೂಡ ಈ ಒಣದ್ರಾಕ್ಷಿ ಸೇವನೆ ತುಂಬ ಲಾಭ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ನೀವೆಲ್ಲ ನೋಡಿರೋ ಹಾಗೆ ಈ ದ್ರಾಕ್ಷಿಗಳಲ್ಲೂ ಕೂಡ ಎರಡು ಕಲರ್ ಇರುತ್ತೆ. ಒಂದು ಬ್ಲ್ಯಾಕ್ ಇರುತ್ತೆ, ಇನ್ನೊಂದು ಗೋಲ್ಡನ್ ಕಲರ್ ಇರುತ್ತೆ. ಇದರಲ್ಲಿ ಆರೋಗ್ಯಕ್ಕೆ ಉತ್ತಮ ಲಾಭ ಕೊಡೋದು ಯಾವ ದ್ರಾಕ್ಷಿ ಅಂತ ನೀವು ಕೇಳಿದ್ರೆ ಕಪ್ಪು ದ್ರಾಕ್ಷಿಯನ್ನು ಸೇವಿಸುವುದು ಉತ್ತಮ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ಜಾಸ್ತಿ ಔಷಧಿ ಗುಣಗಳು ಕಪ್ಪು ದ್ರಾಕ್ಷಿಯಲ್ಲಿ ಇರೋದ್ರಿಂದ ಆ ಕಪ್ಪು ದ್ರಾಕ್ಷಿಯನ್ನು ಸೇವಿಸೋದ್ರಿಂದ ಈಗ ನಾನು ಹೇಳಿದ ಅಷ್ಟು ಲಾಭಗಳು ನಿಮ್ಮದಾಗಿಸ್ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋಗಳ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಡ್ರೈ ಫ್ರೂಟ್ಸ್ನ ಆದಷ್ಟು ತಿನ್ ತಿನ್ನಬೇಕು ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಡ್ರೈ ಫ್ರೂಟ್ಸ್ನ ತಿನ್ನೋಕ್ಕೆ ಟ್ರೈ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.